ಏ ಶ್ರೀ, ನಾವ್ ಅಕ್ಕಿ ನೋಡ್ ಬಾ ಬಾ ಬಾ. Dance dance dance.
ಇಷ್ಟನ ಆಗ್ಲಿಲ್ಲ. ಮಮ್ಮಿ ಏನೈತಿ ಲಾಸ್ಟ್ ಸಿಟ್ಟನ್ನು ಮಾಡ್ಕೊಂಡು ನನಗೂ ಕೂಡ ಅಷ್ಟು ಬೇಜಾರಾಕಂದ್ರ ನಂಗೆ ಸೀರೆನ ಬೇಡ ಅನ್ನೋ ಸ್ಟೇಜಿಗೆ ಬಂದ್ಬಿಟ್ನಿ ನಾನು. ನೋಡೋಣಂತ, ಇನ್ನು ಟೈಮ್ ಐತಿ ಜವಳ.
Sorry ass DJ.
Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ನಾನು ಕೂಡ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ದಾಗ ಏನೆಲ್ಲ ಏನೆಲ್ಲ ಇರುತ್ತ ಅಂತ ಹೇಳಿ ನೋಡ್ಕೊಂಡ್ ಬರೋಣಂತ. ಇವಾಗ ಆಗಲೇ ಜಳಕ ಆಗೈತಿ, ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ, ಕರ್ಚಿಕಾಯಿ ಪಲ್ಯ ಮತ್ತ ಕಿರ್ಸಾಲಿ ಎರಡು ಪಲ್ಯ ಮಾಡೀನಿ, ಸಜ್ಜಿ ರೊಟ್ಟಿ ಮಾಡೀನಿ ನೋಡ್ರಿ ಇವತ್ತ. ಶ್ರೀ ಏನೈತಿ ಮಲ್ಕೊಂಡನ, ಒಂದು ಊಟ ಆಗೈತಿ, ಜಳಕ ಎಲ್ಲ ಮುಗೈತಿ. ಓಂಕಾರಂದು ಕೂಡ ಜಳಕ ಒಂದು ಕೂಡ ಒಂದ್ಸಲ ಮಲ್ಕೊಂಡು ಎದ್ದನು ಆಯ್ತು. ಮಮ್ಮಿ ನೋಡ್ರಿ ಊಟ ಮಾಡಿದ್ಲಿ ಈಗ. ಮಮ್ಮಿ ಊಟ ಮಾಡ್ಕಿಸಿ ಮತ್ತ ಓಂಕಾರನ್ ತಗೊಂಡು ಆ ಕಡೆ ಹೊರಗಡೆ ಕುಂತಾಳ ಅಂತ. ಈಗ ನಾನ್ ಏನೈತಿ ಊಟ ಮಾಡಿದ್ರ ಆತ್ ಅನ್ಕೊಂಡ ನಾನ್ ತಗೊಂಡಿನಿ ನೋಡ್ರಿ ಊಟ ಮಾಡಕ. ಕರ್ಚಿಕಾಯಿ ಪಲ್ಯ ಮತ್ತೆ ಕಿರ್ಸಾಲಿ ಪಲ್ಯ, ಸಜ್ಜಿ ರೊಟ್ಟಿ. ಸಜ್ಜಿ ರೊಟ್ಟಿ ಫಸ್ಟಿಗೆ ಒಂದ್ ಅಷ್ಟ್ ಹಂಗೆ ಮಾಡಿದ್ನಿ. ಅದಾದ್ಮೇಲೆ ಬ್ಯಾಸರ ಬಿಡ್ತು ರೊಟ್ಟಿ, ಸ್ವಲ್ಪ ಜಾಸ್ತಿ ನಾದ್ಕೊಂಡಿದ್ನಿ. ಅಕ್ಕ ಮಾಮ ಬರ್ತಾರ ಇವತ್ತ. ಯಾಕ್ ಬರ್ತಾರ ಅಂತ ಹೇಳ್ಕೇಸಿ ನಾನು ಊರಾಗ ಹೋದ್ಮೇಲೆ ಹೇಳ್ತೀನಂತ. ಊರಾಕ ಅಂದ್ರ ನಮ್ ಕಡೆ ಬಜಾರ್ಕ್ ಅಂತಾರ ನೋಡ್ರಿ. ನೀವು ಮತ್ತೇನಾದ್ರು ಮಿಸ್ಟೇಕ್ ಮಾಡ್ಕೋಬೇಡ್ರಿ. ನಮ್ಮ ಮೈದ್ನನು ಅಂತ ನಮ್ಮ ಮನೆಯವ್ರ ಆತ, ನಾವು ಎಲ್ಲಿ ನೀವ್ ಎಲ್ಲದಿರಿ ಅಂತ ಕೇಳ್ದ ಊರಾಕ ಇವತ್ ಯಾಕೆ ಹೋಗಿರಿ ಅಂತ ಹಿಂಗ್ ಕೇಳ್ತಾರ. ಊರಾಕಂದ್ರ ಹಳ್ಳಿ ಕಡೆ ಬೇರೆ ಅರ್ಥ ಬರುತ್ತದ. ನಾವೇನೈತಿ ಬಜಾರ್ಕ, ಅದು ಊರ ಈ ಕಡೆ ಹೊಸೂರ ಅಂತ ಕರಿತೀವಲ್ಲ, ಹಂಗಾಗಿ ಊರಾಕ ಅಂತ ಹೇಳಿ ಕರಿತೀವಿ. ಬಜಾರ್ಕ್ ಹೋಗೋದೈತಿ ನೋಡ್ರಿ ಇವತ್ತ. ಬಜಾರ್ಕ್ ಹೋಗಿ ಒಂದ್ ಸ್ವಲ್ಪ ಶಾಪಿಂಗ್ ಮಾಡೋದೈತಿ. ಏನ್ ಶಾಪಿಂಗ್ ಅಂತ ಹೇಳಿ ಅಲ್ಲಿ ಹೋಗಿಂದ ಹೇಳ್ತೀನಂತ. ಇವಾಗ ನೋಡ್ರಿ, ಆಗಲೇ ನಾನು ಹೇಳ್ದಂಗ ಕರ್ಚಿಕಾಯಿ ಪಲ್ಯ ಮತ್ತ ರಾಜಗಿರಿ ಸಜ್ಜಿ ರೊಟ್ಟಿ ಊಟ ಮಾಡೋಣಂತ ಬರ್ರಿ. ಫಸ್ಟಿಗೆ ಒಂದಿಷ್ಟ ಕೈಲೇ ಬಡದ, ನೆಕ್ಸ್ಟ್ ಏನೈತಿ ಲಟ್ಟಿಸ್ಬಿಟ್ಟೆ ನೋಡ್ರಿ. ಲಾಸ್ಟಿಗೆ ಏನೋ ಸ್ವಲ್ಪ ದಮ್ ದಮ್ ದಮ್ಮಗ ಅವನೇ ಯಾವಾಗ ಉಣ್ಣಾಕ್ ತಗೊಂಡಿನಂತ. ಊಟ ಅದೆಲ್ಲ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೀನಂತ. ಇನ್ನೊಂದ್ ಏನಪ್ಪಾ ಅಂತಂದ್ರ ನೋಡ್ರಿ ಶ್ರೀ, ಏ ಶಿರಿ ನೋಡ್ರಿ ನಮ್ ಶ್ರೀ ಸಿಕ್ಕಾಪಟ್ಟೆ ಹತ್ತತ್ತು ಮಲ್ಕೊಂಡನ್ರಿ ಈಗವ. ಅಳಾಕತ್ ಬಿಟ್ಟ ಜಳಕ ಮಾಡ್ಸೋ ಟೈಮ್ದಾಗ ಮಮ್ಮಿ ಏನೈತಿ ಇವಾಗ ತಲಿಗಿಲಿ ಬಚ್ಕೋತ ನಿಂದ್ರಬೇಡ, ಮಲಗಿಸ್ಬಿಡ್ ನೀನು, ಫುಲ್ ನಿದ್ದಿಗ್ ಬಂದಾನ ಅಂತ ಹೇಳಿದ್ಲು ಮಮ್ಮಿ. ಆಯ್ತ್ ಸರಿ ಅಂತ ಹೇಳಿ ಅನ್ಕೊಂಡು ನಾನು ಕೂಡ ಅವನ್ನ ಮಲಗಿಸಿದೆ ನೋಡ್ರಿ. ಈಗ ಊಟ ಮಾಡಿ ಫಸ್ಟ್ ಬಟ್ಟೆ ಒಗಿತೀನಿ. ಬಟ್ಟೆ ಬಿಸಿಲು ಬಿದ್ದೈತಿ, ಬಟ್ ಟೆನ್ಷನ್ ಇಲ್ಲ, ಹೇಳಕ್ಕೆ ಬರಲ್ಲ. ಇಲ್ಲಿ ಕೂಡ ಒಂಥರ ಬಿಸಿಲು ಬಿದ್ದಾರಂದ್ರೆಗೆ ಮಳೆ ಸ್ಟಾರ್ಟ್ ಆಗ್ಬಿಡ್ತೈತಿ ನೋಡ್ರಿ. ಬಟ್ಟೆ ಹೋಗೋದ ನೀವಂತ ಕುಂತ್ನಿ ಅಂದ್ರೆ ಚಲೋ ಅನ್ಸುತ್ತ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಹೋಗುದು ಊರಾಕ ಹೋಗುದ ಮತ್ ನಾನು ನಿಮಗೆ ಸಿಗ್ತೀನಂತ.
350 ಇಲ್ಲ, 350.
350 ಅಂದಿಲ್ಲ.
ಅಣ್ಣ, 350 400 ಒಯ್ದಿದ್ರೆ 350 ಮಾಡಿ ಕೊಡ್ತೀವಿ ಅಂತ ಹೇಳಿ.
ಯಾವೂರು?
300 ಯಾರು ರಾಜು ಭಾಯ್ 300 ಅಂದಲ್ಲ,
ಮಾತು ಮಾತಿಲ್ರಿ ಅಣ್ಣ.
ಹಾ, 300 ಅಂದ್ರಲ್ಲ
ಮಾತಾಡೋ ಜೊತೆ ಮತ್ತೆ 300 ಅಂದಿಲ್ಲ ನಾ.
ಯಾರಂದಾರ
350 ಅಂದ್ರೆ ನಾವ್ 300
ಅಣ್ಣ? ನಾನು 400 ಅವ್ರು ಒಯ್ದಾರ, 50 ರೂಪಾಯಿ ಕಮ್ಮಿ ಮಾಡ್ತಿದ್ರೆ ಹರಿ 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 ಅಂತ ನೀವು ಹೇಳಿದ್ರಿ.
ಏ, ಅದು ಬೇರೆ ಬಟ್
300 ರೂಪಾಯಿ ಕರಿಯಪ್ಪ ಅಂತ ಹೇಳಿದ್ವಿ.
300 ರೂಪಾಯಿ ಹರಿ ಅಂತ ಹೇಳಿಲ್ಲ ಅಣ್ಣ. ಅದನ್ನ ಕ್ಯಾನ್ಸಲ್ ಮಾಡ್ಬಿಡ್ರಿ. ಅದು ಒಂದು ಪಿಂಕ್ ಅಂತ ಕೊಡ್ರಿ ಅದು.
ಬಾಬಾ ಬೇಡ ಬಾ.
ಹೇ, ಅವ್ರು ನೋಡಿ ಹಾಕ್ತಾರ, ಹಂಗ್ ಮಾಡ್ಬಾರ್ದು ಅರಿಸಿ.
ಹಂಗಿಲ್ಲ, ಅವ್ರು ನಿನ್ನೆ ಒಯ್ದಾರ 400 ಕೊಟ್ಟು ನಾವು 350 400 ಹಾಕಿದ್ರಿ.
ಮತ್ತ ಹಂಗ್ಯಾಕ್ ಮಾಡ್ತೀರಿ? ಅವ್ನವ್ನ ಎಲ್ಲರ ದುಡಿತೀರಿ ಪಾರಗಳು, ಹಂಗ್ ಮಾಡ್ಬೇಡ್ರಿ.
ನೀ ಆಡಕತ್ತಿಲ್ಲ ನೀನು.
ಪರವಲ್ಲವ.
ನಾನ್ ನಿಮ್ಮನ್ನ ಹಿಡಿಯೋ ಮಾಡತ್ತೀನಿ. ಯಾವ ಊರಾರ ಹೇಳ್ರಿ ಅನ್ನಕತ್ತೀನಿ, ಹೇಳಲ್ರಿ ಇಬ್ರುನು.
ಯಾರು ಹೇಳಿ ವಿಡಿಯೋ ಮಾಡಕತ್ತೇನ? ಏ, ನಾನಿಲ್ಲ.
ನಮ್ಮ ವೀರೇಶ್ ನಗರ.
ಅಯ್ಯೋ, ನಾ ಎಲ್ಲಾರ ಅಮೆರಿಕಲಿಂದ ಬಂದನಂತ ನಾವ್ ಹಿಂಗ್ಯಾಕ್ ಮಾಡ್ತಿರ್ಲಿ ಕೊಡ್ಗಳು? ನಾವು ನಮ್ದು ಮಾದೇವನ ಅಂಗಡಿ ಅಂದ್ರೆ ಹೆಸರಾದದ್ದು ಅಂಗಡಿ.
ಯಪ್ಪ, ನಾವಾಗ ಚಂಚನ ಬೀಳ್ತಾ ಬರೋದೇ ಇದೇ ಅಂಗಡಿಗೆ, ಮತ್ತೆ ಎಲ್ಲಿ ಹೋಗಲ್ಲ ನಾವು.
ಹಾ ಹ್ಮ್ ಬಾ. ಏನು ನನ್ ಬೇವ್ರ ಮಾಡ್ದಂಗ್ ಮಾಡ್ತಿರಲ್ಲ ಎಲ್ಲ ಕೊಡ್ವ, ಹಂಗ್ ಮಾಡ್ಬೇಡ್ರಿ.
ಅವ ನಿಮ್ ಇನ್ನ ಇವ ಇಲ್ಲ, ಅವ ಇದ್ದು ಇನ್ನ ಕಾಡ್ತಿದ್ವಿ ನಾವು.
ನಮ್ದು ಗಣೇಶಿ ನಗ ಇದು ಏನೇ ಗಣ ಚೌಕ್ನ್ಯಾಗ ಮಾದೇವನ ಅಂಗಡಿ ಅಂದ್ರೆ ಹೆಸರಾದಿದ್ದು. ನಾವ್ ಎಲ್ಲೆಲ್ಲರಿಗೆ ಬರ್ರಿ ಒಯ್ರಿ ಅಂತ ಹೇಳ್ತೀವಿ.
ನಮ್ಮ
ಯಾವ್ದಾರ 10-5 ರೂಪಾಯಿ ಸರ್ದು ಕೊಡ್ತಾರ, ಗ್ಯಾರಂಟಿ ಬಟ್ಟಿ ಕೊಡ್ತಾರ.
ಇವ್ರು ಇರ್ಲಿಲ್ಲ ಅಂತಂದ್ರೆ ಇನ್ನೊಬ್ರು ಇದ್ರು, ಅವ ಇದ್ದಂತಂದ್ರೆ ನಾವ್ ಇನ್ನ ಬಿಡ್ತಿದ್ದಿಲ್ಲ ಅವಾಗ.
ಹ್ಮ್ ನಾವ್ ಇವ್ರಿದ್ರ ಒಯ್ತೀವಿ, ಇನ್ನೊಬ್ರಿದ್ರು ಒಯ್ಯಂಗಿಲ್ಲ ಅವು.
ನಾವ್ ಬರೋದೇ ಇಲ್ಲಿ ಅಂಗಡಿ ತಗೋಕೆ, ಮತ್ತೆ ಎಲ್ಲಿ ಹೋಗೋದಿಲ್ಲ
ಆಯ್ತಾ, 350 ರೂಪಾಯಿ ಹಾಕಿದ್ವು. 350 ಹಾಕೈತ್ ನೋಡು.
ಹಾಕ್ತಾರಳು. ಮೊಬೈಲ್ ಮಾಡಿದ್ರೇನು? ಮೊಬೈಲ್ ಪೇ ಮಾಡಿದ್ರೇನು?
ಮೊಬೈಲ್ ಮಾಡಿ
ಫೋನ್ ಪೇ.
450 ರೂಪಾಯಿ ಕೊಡ್ರಿ.
ಏನಪ್ಪ ಇದು ಮೊಬೈಲ್ ಪೇ ಆಗೋದು ಹೆಂಗ್ ಬಂದ್ಬಿಟ್ಟು ಅಂತೀನಿ ನಾನು.
1800 ರೂಪಾಯಿ ಆತದ. ಆ ಪಿಂಕ್ ಕಲರ್ದು
ಹಾ, ಬೆಂಕಿ ಅದನ್ನ ಹಿಡ್ದು ಇಲ್ಲ.
ಇದ್ರ ಬೆಸ್ಟ್ ಅಣ್ಣ. 400.
ಅಲ್ಲ, ನಮ್ದು ಯೂಟ್ಯೂಬ್ ನೋಡ್ತೀರಿ ಇಲ್ಲಿ ನೀವು?
ನನ್ನ ಇಲ್ಲ ಅಮ್ಮ.
ನೋಡ್ತೀಯಮ್ಮ, ದಿನ ನೋಡ್ತೀವಿ.
ಯಾವಾಗ ಹೇಳ ಚಲನ? ಸುಳ್ಳು ಹೇಳ್ತಾನ ಕಳ್ಳ, ಚೀ ಕಳ್ಳ, ಹಿಂಗ್ ಮಾಡ್ಬಾರ್ದಪ್ಪ ನೀವು.
ನೋಡಿಲ್ಲ ನೋಡಿಲ್ಲ ಅಮ್ಮ.
ಹೊಡ್ಕೊಂಡ್ ನೋಡೋಣ.
ಏನ್ ಹೇಳಿದ್ರಿ? 300 ಕೊಡ ಅಂತ ಹೇಳಿ 300 ಕೊಟ್ಟು
ಸವಿತಾ ಲೈಫ್ ಕನ್ನಡ ಲಾಗ ಹೊಡ್ಕೊರಿ.
ಸರಿ.
ಹ್ಮ್
ಕೊಡು ಕೊಡು, ಪೇ ಕೊಡು.
150 ಕೊಡ್ಬೇಕೇನಿ ನಾವು? 150 ಹಾಕ್ತಾನ ಕೊಡು ಇಲ್ಲಿ.
ಏ, ನಂದು 50 ರೂಪಾಯಿ ಟೀ ಐತದ.
ಏ, ಹಾಕದು 150 ಹಾಕಿ.
ನೋಡ್ರಿ, ಇವ್ರೆಲ್ಲಾ ನಾಳೆಗೆ ಪಕೀರಕ್ಕಾರ ಇವ್ರು ಪಕೀರ್ಗಳು.
ನಮ್ಮ ಇವತ್ತು ಹಾಕ್ತಾರ.
ಇವತ್ತನು ದೇವ್ರ ಇವತ್ತು ಕುಂದಿರ್ತಾವ.
5 ದಿನದವ್ರು ಇವತ್ತೇ ಕುದುರ್ತಾರೆ.
ಹೌದನು? ಇವತ್ ದೇವ್ರ ಕುಂದಿರ್ತಾವ ನೋಡ್ರಿ, ನಮಗೂ ಗೊತ್ತಂಗಿಲ್ಲ. ಇವ್ರೆಲ್ಲಾ ಪಕೀರ್, ಇವ್ರೆಲ್ಲ ಸವಿತಾ ಲೈಫ್ ಕನ್ನಡ ಲಾಗು ಒಂದು.
ಏನೈತ್ರಿ ನಮ್ ಕಡೆ? ನಮ್ಮೂರ ಮಾತ್ರ ಇವತ್ತೇ ಕುಂದಿರ್ತಾರೆ.
ಅಲ್ಲ, ದೇವ್ರ ಇವತ್ತ ಕುಂತ್ರ ಇವತ್ತ ಪಕೀರಕ್ಕಿರ ನೀವು?
50 ರೂಪಾಯಿ ಹಾಕಿಲ್ಲ.
ನಮ್ ಕಡೆ ಇವತ್ತೇ ಕುಂದಿರ್ತಾರೆ.
ನಮ್ಗ ನಿಮ್ಗ ಏನ್ ಹತ್ತರ್ದಾರ ಐತೋ ನೀನ್ ಇಲ್ಲ ಮುಕ್ಕಿದ್ ಮೂರೇ ಜಾಗ.
50 ರೂಪಾಯಿ ಹಾಕಿಲ್ಲ.
ಯಾವ ಊರು?
ನಾವು ಇದ ಊರ.
450.
ಯಾವ್ದಾರ ಅಮ್ಮ ನೀನು
ಹ್ಮ್
ಏನೈತಿ?
ಬಂತಾ ಸವಿತಾ ಲೈಫ್ Siddarth Family ಇಲ್ಲದನಲ್ಲ
1600.
450 ರೂಪಾಯಿ ಕೊಡ್ರಿ.
ಗವ್ವ.
ಏ, ಫೋನ್ ಪೇ ಮಾಡಿದ್ನಲ್ಲ.
ಮಾಡಿಲ್ಲವ.
ಯಾರ ಅವನು? ನಾನು ಮಾಡ್ತೀಯಲ್ಲ, ನಾನು ಅಷ್ಟೇ
ನಿಂದ ಅಷ್ಟೇ ಮಾಡಿದ್ವಿ.
ಏನ್ ಮಾಡಿ?
ಮಾಡಿ ನಾನು.
ಈಗ ಮತ್ತೆ 55.
ನೋಡ್ರಿ, ಯಾರಾದ್ರೂ ಬಟ್ಟಿ ಕೊಂಡವ್ರು ಆಜು ಬಾಜು ಹಳ್ಳೆನವ್ರು ನಮ್ ಯೂಟ್ಯೂಬ್ ನೋಡೋರ್ ಇದ್ರ ಯಾವತ್ತಿಗೆ ಹೇಳ್ತಾಳ್ರಿ. ನಮ್ ಸೊಲ್ಲಾಪುರವಿ ಬಾಳ ಹೇಳ್ಯಾಳ. ಗಣ ಚೌಕಿನ್ಯಾಗ ಮಾದೇವನ ಅಂಗಡಿ ಅಂದ್ರ ಈಗ ಈ ಕಡೆ ತಗೊಳಕತ್ತಿಂದ ಯಾಕಡೆ ಹೋದ್ರು ನಮಗೂ ಬಟ್ಟಿಗ್ ಮನಸ್ ಬರಂಗ್ ನೋಡ್ರಿ.
400 ರೂಪಾಯಿ ಬರ ನೂರ್ ಅದ್ರಾಗ 150 ರೂಪಾಯಿ ಮಾಡ್ಯಾನ ನೋಡಿ.
ನಾವು ಇಲ್ಲೇ ಬರ್ತೇವು, ಬರ್ರಿ ಬಟ್ಟಿ ಒಯ್ರಿ.
ಏನಿಲ್ಲ, ನಮ್ಗೆ ಗೊತ್ತಿಲ್ಲ. ಏ, ಹೆಸರು ಏನಂದಿಲ್ಲಮ್ಮ?
Siddarth Family. ಏ ಬಂತ ಇಲ್ಲೋ ಹೊಡ್ಯಾಕ, ನಾ ಹೊಡ್ಕೊಡ್ಲ್ಯಾ?
ಏ ಅಮ್ಮ ಅವ್ರು
ಯಾವದ್ ಬಂದೈತಿ? ಒಂದರ ಬಂದೈತಿಲ್ಲ?
ಒಂದದ.
Siddarth Family. ಆಯ್ತಲ್ಲ. ಇನ್ನೊಂದು Siddarth Family ಐತಿ. ಇದು ಸವಿತಾ ಲೈಫ್ ಕನ್ನಡ ಲಾಗು.
ಅಮ್ಮ, ಯಾವ ಓಣಿ ಅಮ್ಮ?
ಹಾ, ನಮ್ದ ನಾಡ್ಕೊಡ್ರೋಣಿ.
ಯಾವ ಓಣಿ ರೀ?
ಬಂತಾಳಮ್ಮ.
ಯಾವದ್ ಬಂತು?
ಇದು ಸ್ವಲ್ಪ.
Life Kannada log. Siddarth Family ಒಂದ್ ಐತ್ ನೋಡು. ಇಲ್ಲೇ ಅವನು ನಮ್ಮ ಸಿಟ್ಟಿಗೆ ಬರಂಗದ ಮತ್ತೆ ಸೀರೆ ಕೊಡ್ಸಕ್ಕಂದ ನನ್ಗೀಗ.
ಅಮ್ಮಗ್ ಸೀರೆ ಕೊಡ್ಸಿದೆ?
ಕೊಡಿಸ್ತಾನೆ ಈಗ. ಲಾಗ್ ಮಾಡ್ತಾನವ, ಪಗಾರ ತಗೊಳಕತ್ತಾನ ಲಾಗ್ ಮಾಡಿ. ನಿಮ್ ಊರ್ಗ್ ಹೋಗ್ಬಿಡು, ಕೋಳೂರ್ಗ್ ಹೋಗ್ ನೀನು. ಯಾಕ ಅಲ್ಲಿ
ಏ ಬಾರ ಹೋಗಂಬ.
ಹೋಗ್ಬಿಡ್ಬಾ, ಕೋಳೂರ್ಗ್ ಹೋಗ ನಿಮ್ ಊರಿಗೆ.
ಸಿದ್ಧಾರ್ಥ ಬಾ.
Siddarth Family. ಈ ಆಚೆ ಕಡೆದ ಲಾವಿ ಮಾಡ್ತಾಳ Siddarth Family. Savita life ಅಂದ್ರ ಇನ್ನೊಬ್ಬಕ್ ಮಗಳು ಸೊಲ್ಲಾಪುರಕ್ಕೆ ಇರ್ತಾರ. Siddarth Family ಬಂದಿಲ್ಲ
ಇಲ್ಲೋಡ ಇಟ್ಟತನಾದ್ರೆ ಇವ್ ಫೋನ್
ಯಾವಿ? Siddarth Family ಹೊಡಿದ್ರಾಗ ಶ್ರೀ ಈಗ ಹಿಡೀಲಿ, ಎದ್ ನಿಂದ್ರು. ಏ ಬಂದ ಅಲ್ಲೇ ಸೌಮ್ಯ ಬಂದ. ಹಾಕಲ್ಲ. ಬಾ ಯಾಕಡ್ರ ಬಾ, ಒಂದ್ ಕಡೆ ಬಾ ದೌಡು. ಏ ಹೊಡ್ದಿ ಮತ್ತ. ನೋಡ್ರಿ ನಮ್ಮ ಓಣ್ಯಾಗ ಅಕ್ಕನ ಬಳಗಿವು, ನಿಮ್ ಓಣ್ಯಾಗ ಇಲ್ಲಿ.
ತರಾರ ತಗಸ್ತೇವ ಅಲ್ಲ, ತರಾರ ತಗಸ್ಬೇಕಿಲ್ಲ. ಈಗ ತಗಸ್ತೀರೇನ?
ಈಗಿಲ್ಲ.
ಸುಮ್ಮಿ ಮಣ್ಣು ಅಡ್ಚಿನಿ ಮೊದಲ್ ಹಿಂದ್ ಕಟ್ಕೊಂಡ.
ಮುಂದೆ ಕಟ್ಕೊಂಡು ಮುಂದಕ್ಕೆ ಬರ್ತೇನೆ. ಬಾ, ಬಾ, ಹಂಗ ಬಾ.
ಏ ಸರಿ ಸರಿ ಸರಿ, ಈ ಇಲ್ಲಿ ತನ ಒಗಿಬೇಕಲ್ಲ ಅದನ್ನೀಗ. ಹಾ ಹೌದಾ? ಪಡ್ಡ ಪಡ್ಡ ತೆಗದ್ರ ಒತ್ತಿ ಬಿಡ್ತದ ಆ ಕಡೆ.
ತುಂಬೋತ ನಾನು.
ಹ್ಮ್ ಹ್ಮ್ ಮತ್ ನಾಳೆ ತಮ್ಮ ತರ ತೆಗದ್ರ ಕಂಡಪಟ್ಟಿ ಮಣ್ಣು ಇದಾಗತ್ತ. ಹ್ಮ್ ಹ್ಮ್ ನೋಡ್ರಿ ನಮ್ ಓಣ್ಯಾಗ ನಮ್ಮ ಅಣ್ಣಾರ್ದು ಮನಿ ತರ ತೆಗಿತ. ಏ ಗುಂಡೆ ಏನಾಗೈತಿ? ಎಲ್ಲಿ? ನಿನ್ನೆ ಮತ್ತ ಊಟ ಐತನ ಮ್ಯಾಗ? ನೀವ್ ಒಳಗ್ ಸರಿ ಹೋಗ್ ತಗೋತೀರಿ. ಗುಂಡ ಏಯ್ ತೋರ್ಸ್ಬೇಕ್ ಏನಾಗೈತಿ ಕಜ್ಜಿ ಹುಳ. ಏ ಏ ಇಲ್ಲೇ ಇಡ್ಬಿಟ್ಟಿ. ಏ ಸರಿ, ಸೀದಾ ನಿಂದಿರ್ತಾನೆ ಸರಿ. ಏ ಗುಂಡೆ ಗುಂಡೆ ಕಜ್ಜಿ ಹುಳ ಕಡ್ದೈತ್ ನೋಡ್ರಿ. ಅಬ್ಬಾ ಬಾ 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 ಬಾ, ಇವಂದ್ ಎಷ್ಟೈತ್ ನೋಡ್ರಿ ನಡ್ಬರ್ಕ. ಸರಿ ಸರಿ, ಅಲ್ಲಿ ಹೋಗ್ ನೀನು ಖಾಲಿ ಇರ್ತಲ್ಲಿ ಒಳಗ್ ಹೋಗ್, ಒಳಗ ಒಳಗ್ ಸರಿ ಶ್ರೀ. ಒಳಕ್ ಹೋರಿ ಒಳಕ. ದೂಸ್ತೈತೆ ಅದು. ಆ ಬಾರೋಪ, ಆ ಕಡೆ ಆ ಕಡೆ ಶೀನನ್ ಕಡೆ ಹೋಗ್, ಶೀನನ್ ಕಡೆ. ಏನು ಏನು ಈ ಕಡೆ ಬಾರೋ, ಈ ಕಡೆ ಬಾ. ಏ ಏ ಏ ನಾನು ಈ ಕಡೆ ಬಾ, ಈ ಕಡೆ ಬಾ.
ಶ್ರೀ, ಏ ಶ್ರೀ, ನಾವ್ ಅಕ್ಕಿ ನೋಡ್ ಬಾ ಬಾ ಬಾ. Dance dance dance. ಅದ್ ಹೆಂಗ್ ಮಾಡತ್ ನೋಡು. ಬರ್ಲಿ ಐತು. ಲವ್ ನೋಡ್ರಿ, ಮುಂದ್ ಮುಂದ ಶ್ರೀ, ಹಿಂದಿಂದ ಮಹಾಲಕ್ಷ್ಮಿಯರ್ ಹೊಂಟಾರ. ಓಣ್ಯಾಗ ನೋಡ್ರಿ, ಸಂದಿದ್ದಂಗ ರೋಡ್ ಐತಿ. ಅವ ಹೆಂಗ್ ನಿಂತಾನ ನೋಡ್ರಿ, ಕುಂಡಿ ಮ್ಯಾಗ ಕೈ ಕಟ್ಕೊಂಡ್. ಶ್ರೀ ಬಾರಪ್ಪ ಅಂದ್ರ ಅದಕ್ಕೊಂದ್ ಸ್ವಲ್ಪ ಅನ್ಸ್ತಾನ ನೋಡ್ರಿ, ಹೆಂಗ್ ನಿಂತಾನ ಕೈ ಕಟ್ಕೊಂಡು. ಅಷ್ಟ್ ಕುಂಡಿ ಮ್ಯಾಗ ಕೈ ಕಟ್ಕೊಂಡ್ ನಿಂದ್ರದ್ ಬಾಳ ಹರ್ಕತ್ ಐತನ ಇಲ್ಲಿ. ಲೇ ಮಗನೇ, ನೋಡ್ರಿ ಅಲ್ಲಿ ಅವ ನಿಂದ್ರ ಸ್ಟೈಲ್ ನೋಡ್ರಿ. ಸೊಂಟದ ಮ್ಯಾಗ ಕೈ ಕಟ್ಕೊಂಡು ಒಬ್ಬೊಬ್ಬೊಬ್ಬೊಬ್ಬ ಏನ್ ಮಾಡತ್ತ ಶ್ರೀ ಅದು? ಏ ಶ್ರೀ, ಏನ್ ಮಾಡತ್ತ? ಬಾ ಶ್ರೀ.
ಏ ನೋಡ್ರಿ, ಮಳಿ ಬಂದೈತಿ ಮುಂಜಾನೆಲಿಂದ, ಬಟ್ಟಿ ಒಣಗಿಲ್ಲ. ಹೆಂಗ್ ಒಗದ್ ಒಗದಾಗ ಹಾಕ್ಯಾರ ನೋಡ್ರಿ. ಸಂಜಿಯ ಮೋಸಮು ಗಿಡ ಗಂಟಿ ಹೂವ. ನಮ್ಮ ಮಲ್ಲಿಗೆ ಹೂವ ತೋರ್ಸ್ತೀನಿ. ಅವ್ನ್ ಕರ್ಕೊಂಡ್ರೆ ಬರ್ಬರ್ಲೆ ಯವ್ವ. ನಮ್ದು ಕತ್ಲಾಗೈತಿ ನೋಡ್ರಿ, ಮಲ್ಲಿಗೆ ಹೂವ ಕಾಣಿಸುದಿಲ್ಲ. ಯಾರು ತಡಿಲೆ ಬಂದೆ ನೋಡ್ರಿ. ಮಲ್ಲಿಗೆ ಹೂವ ನಮ್ದು ಎಷ್ಟು ಇಷ್ಟು ಹೂವು ಆಗೈತ್ರಿ ಅಂದ್ರ ನಾ ಏನ್ ಹೇಳ್ರಿ, ಅಷ್ಟು ಚಂದ ಹೂವು ಆಗೈತಿ ನೋಡ್ರಿ ಇದು ನಮ್ದು.
ಹಾಯ್ ಫ್ರೆಂಡ್ಸ, ನೋಡ್ರಿ, ಯಾಕೆ ಶಾಪಿಂಗ್ ಮಾಡಿದೀವಿ ಅಂತ ಹೇಳಿ ನೀವು ಅನ್ಕೊಳ್ತಿರ್ಬೋದು. ಶಾಪಿಂಗ್ ಮಾಡಿದ್ದು ಓಂಕಾರ ಮತ್ತ ಶ್ರೀ ಇಬ್ಬರದನ್ನು ಜೋಳ ತೆಗಸ್ಬೇಕಂತ ಹೇಳಿ ಶಾಪಿಂಗ್ ಮಾಡಿದ್ವಿ ನೋಡ್ರಿ. ಅರ್ಬಿ ಮತ್ತೆ ಸಿಕ್ಕಾಪಟ್ಟೆ ಮಸ್ತ್ ಅದ, ಮಸ್ತ್ ಸಿಕ್ಕು. ಓಂಕಾರ್ಗ ಶ್ರೀಗ ಬೇರೆ ಅಂಗಡಿ ತಗೊಂಡಿದ್ವಿ. ಇದು ಸೀರೆ ತಗೊಂಡಿದ್ ಬೇರೆ ಅಂಗಡಿ, ಅದು ಡೀಟೇಲ್ ಆಗಿ ವಿಡಿಯೋ ಮಾಡಿ ನಾನು. ದಯವಿಟ್ಟು ನನ್ನ ವಿಡಿಯೋ ಯಾರಾದ್ರೂ ನೀವು ನೋಡಾಕತ್ತಿದ್ರಪ್ಪ ಅಂತಂದ್ರ, ಸನಿದ್ರೊಳಗ ನಮ್ ಸುತ್ತಮುತ್ತ ಊರವ್ರು ಯಾರಾದ್ರೂ ನೋಡಾಕತ್ತಿದ್ರಿ ಅಂತಂದ್ರ, ಇವಾಗ ನಾನೇನ್ ವಿಡಿಯೋ ಹಾಕಿನಿ ಈ ಅಂಗಡಿಗೆ ನೀವು ಹೋಗ್ಬೋದು, ತಗೋಬೋದು. ವಿಡಿಯೋ ಹಾಕೋತ ಏನ್ ವ್ಲಾಗ್ ಮಾಡಿಲ್ಲ. ಅಲ್ಲಿ ಫಸ್ಟ್ ಅಂಗಡಿ ಬಿಟ್ಕೇಸಿ ಇನ್ನೊಂದ್ ಅಂಗಡಿ ಐತಿ ನೋಡ್ರಿ, ಆ ಅಂಗಡಿದು ವ್ಲಾಗ್. ಅಂದ್ರ ಅವ್ರು ನನಗ ವಿಡಿಯೋ ಮಾಡಕ ಪರ್ಮಿಷನ್ ಕೊಟ್ರು, ಅದಕ್ಕೆ ಸಪೋರ್ಟ್ ಕೂಡ ಮಾಡಿದ್ರ ಅಣ್ಣವ್ರ. ಇಷ್ಟು ಚಲೋ ನಮ್ಗ ಇದನ್ ಮಾಡಿದ್ರಲ್ಲ. ಫಸ್ಟ್ ಟೈಮ್ ಹೋಗಿದ್ವಿ, ಭಾಳ ಅಂದ್ರ ಭಾಳ ಖುಷಿ ಅನಿಸ್ತು. ಅವ್ರ ನಮ್ಗೆ ಅರ್ಬಿ ತೋರ್ಸಿದ್ ರೀತಿ ಇರ್ಬೋದ, ಇಲ್ಲ ಅಂದ್ರ ನಾವ್ ವಿಡಿಯೋ ಮಾಡಾಕ್ತೀನಿ ಅಂತಂದ್ರ ಯಾಕ್ ವಿಡಿಯೋ ಮಾಡಾಕ್ತೀರಿ ಅಂತ ಕೇಳಿದ್ರ, ಈ ತರ ನನ್ ಚಾನಲ್ ಅದ ಅಂತ ಹೇಳಿದ್ನಿ. ಹೇಳೋಣ ಅವ್ರ ಇಷ್ಟು ಖುಷಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ, ನೋಡ್ತೀವಿ ಅಂತ ಹೇಳಿದ್ರ, ನೀವು ವಿಡಿಯೋ ಮಾಡ್ರಿ, ಚಾನಲ್ ಹಾಕ್ರಿ, ನಾವು ನೋಡ್ತೀವಿ ಅಂತ ಹೇಳಿ ಭಾಳ ಖುಷಿ ಪಟ್ರ. ಚಂದ ಅದಾವ್ರಿ ಎಲ್ಲಾನು ಒಂದೊಂದ್ ತರ. ಇದ ಗಂಡ್ಮಕ್ಳಿಗೆ ಅರ್ಬಿದ ಇದನ್ನೇ ಬೇರೆ, ಸೀರಿದೇ ಬೇರೆ, ರೆಡಿಮೇಡ್ ಡ್ರೆಸ್ಸಿಂದ ಬೇರೆ, ಸಣ್ಣ ಹುಡುಗರ್ದೇ ಬೇರೆ, ಆ ತರ ಎಲ್ಲಾ ಸಿಸ್ಟಮ್ ಚಂದ ಐತಿ. ಹೊಸ ಅಂಗಡಿ, ಹೊಸ ಹೊಸ ತರ ಅರ್ಬಿನು ನೋಡಿದ್ರಿ ನೀವು. ಎಷ್ಟು ಸಿಕ್ಕಾಪಟ್ಟೆ ಸೀರೆ, ನಾನು ಮುಂಜಾನೆ ಹೇಳಿದ್ನಿ ನಿಮ್ಗೆ ಯಾವ ತರ ಸೀರೆ ಬೇಕಂತ ಹೇಳಿ.
ಅಲ್ಲೊಂದ್ ಎರಡ್ ಅಂಗಡಿ ಅಡ್ಡಾಡಿದ್ವಿ ನಾವು. ಅಂದ್ರೆ ಮುಂಚೆನೆ ಹೋಗ್ತಿದ್ವಿ ನಾವು ಅಂಗಡಿಗೆ, ಅಲ್ಲೆಲ್ಲ ಅಡ್ಡಾಡಿದ್ವಲ್ಲ. ಮೆತ್ತಗಿರ್ಬೇಕು ಪತ್ಲದೊಳಗನ, ಸ್ವಲ್ಪ ಏನ್ರ ಬಾರ್ಡರ್ ಗಿರ್ಡರ್ ಗ್ರ್ಯಾಂಡ್ ಇರ್ಬೇಕು, ನೋಡಕ್ ಗ್ರ್ಯಾಂಡ್ ಅನ್ಸ್ಬೇಕು. ಆದ್ರ ಅರ್ಬಿ ನಂಗ ಸ್ಮೂತ್ ಬೇಕು, ಇಲ್ಲೆಲ್ಲ ಬಟ್ಟಿ ಒಳಗದು ಸ್ಮೂತ್ ಬೇಕ, ಅದ್ ಈ ತರ ಅನ್ಕೊಂಡಿದ್ನಿ ನಾನು. ಅಲ್ಲೆಲ್ಲ ಹೋಗೋನೆ ಪತ್ಲದೊಳಗ್ ತೋರ್ಸರ್ 700-800 ರೂಪಾಯಿ ರೇಟ್ ಜಾಸ್ತಿ ಇರ್ತಿತ್ತು. ಮತ್ ಇನ್ನೊಂದ್ ಏನಂದ್ರ ಅಷ್ಟ್ ಇಷ್ಟ ಆಗ್ಲಿಲ್ಲ, ಫುಲ್ ಸಿಂಪಲ್. ಇಲ್ಲ ಅಂದ್ರ ಅವು ಸಣ್ಣ ಸಣ್ಣ ಕುಂದಾನಿನೋ ಇಷ್ಟ ದಡಿ ಈ ತರ ಸಿಗ್ತಿತ್ತು. ಇಷ್ಟನ ಆಗ್ಲಿಲ್ಲ. ಮಮ್ಮಿ ಏನೈತಿ ಲಾಸ್ಟ್ ಸಿಟ್ಟನ್ನು ಮಾಡ್ಕೊಂಡು ನನಗೂ ಕೂಡ ಅಷ್ಟು ಬೇಜಾರಾಕಂದ್ರ ನಂಗ್ ಸೀರಿನ ಬೇಡ ಅನ್ನೋ ಸ್ಟೇಜಿಗೆ ಬಂದ್ಬಿಟ್ನಿ ನಾನು. ನೋಡೋಣಂತ ಇನ್ನು ಟೈಮ್ ಐತಿ ಜವಳದ, ಮಮ್ಮಿ ಬ್ಯಾಡ ಬ್ಯಾಡ ನಮ್ ಸೀರಿನ ಬ್ಯಾಡ ಅನ್ಕೊಂಡ್ ಓಂಕಾರನ ಶ್ರೀದ ಇಬ್ರಿಗೆ ಅರ್ಬಿ ತಗೊಂಡ್ ಬಂದಿ ನಾನು. ಬರೋ ಟೈಮ್ದಾಗ ಇದು ಹೊಸ ಅಂಗಡಿ ಅದಲ್ಲ ಮಮ್ಮಿ ಅಂತ ಹೇಳಿ ನನ್ನ ಮಮ್ಮಿ ಮತ್ತ ನಡಿ ಹೋಗೋಣ ಅಂತ ಅದನ್ನ ನೋಡೇ ಬಿಡೋನು. ಹೋದ ತಕ್ಷಣ ಆ ಅಣ್ಣಗೆ ಏನಿಲ್ಲ ನೋಡ್ರಿ, ನನ್ ಮೊಬೈಲ್ದಾಗ ಒಂದ್ ಸೀರೆ ಮುಂಚೆದ ಸೀರೆ ಇತ್ಲ, ಅಂದ್ರೆ ನಾ ಗೋವಾಕ್ ಬಂದಾಗ ರಾಧಿಕಾ ಕೊಡ್ಸಿದ್ ನೋಡ್ರಿ ಆ ಸೀರೆ, ಸೇಮ್ ನಂಗ ಸೇಮ್ ಇರ್ಲಿಕ್ಕೂ ಈ ತರ ಪ್ಯಾಟರ್ನ್ ಒಳಗ್ ಬೇಕ ಅಂತ ಹೇಳಿನಿ ನಾನು. ಅದ್ ತೋರ್ಸನೆ ಫಸ್ಟ್ ಹೋಗಿದ್ ಸೀರೆನೇ ಇದೆ ನೋಡ್ರಿ ಅಣ್ಣ. ಇದು ಇಲ್ಲ ಬೇರೆ ಕಲರ್ ಹೋಗಿದ್ನ, ಇದೇ ಇದ್ರೊಳಗನೆ. ಅವಾಗ ಇಷ್ಟು ಮನ್ಸಿಗೆ ಬಂತಲ್ಲ ಅಬ್ಬಾ, ಅಷ್ಟಿಗೆನೆ ಇಷ್ಟು ಬಂದಿದ್ ನನ್ ಇಷ್ಟು ಟೈಮ್ ವೇಸ್ಟ್ ಹಾಕಿದ್ದಿಲ್ಲ, ಇಷ್ಟು ತಿರ್ಗಾಟನೂ ಹಾಕಿದ್ದಿಲ್ಲ, ಇಷ್ಟು ಬ್ಯಾಸರನು ಹಾಕಿದ್ದಿಲ್ಲ ಅಂತ ಹೇಳಿ ಖುಷಿ ಆಯ್ತು. ಇನ್ನೊಂದೇನಪ್ಪಾ ಅಂದ್ರೆ ಎರಡು ಮಕ್ಕಳು ಜೋಳ ಒಮ್ಮೆ ತೆಗ್ಸಾಕತ್ತೀನಿ, ಸಿಕ್ಕಾಪಟ್ಟೆ ಖುಷಿ. ಎರಡು ಗಂಡ್ ಮಕ್ಕಳಂತ ಹೇಳಿನಲ್ಲ, ಹಿಂಗೂ ಅಲ್ಲ, ಒಟ್ಟ ಎರಡು ಮಕ್ಕಳದ್ದು ಜೋಳ ತೆಗ್ಸಾಕತ್ತೀನಿಲ್ಲಪ್ಪ ನಾನ ನನ್ನ ಮಕ್ಕಳು ಅಂತ ಹೇಳಿ ಒಂಥರಾ ಖುಷಿ ನೋಡ್ರಿ ಅದ. ಯಾಕಂದ್ರೆ ಇದು 4 ವರ್ಷದ ಹಿಂದ, 3 ವರ್ಷದ ಹಿಂದನೆ ಇಷ್ಟ ಬೇಜಾರ್ ಅನಸ್ತಿತ್ತ, ಪಾಪನ್ ಸಂಬಂಧ ಬೇಕು ಪಾಪ ಬೇಕು ಅಂತ ಹೇಳಿ ದವಾಖಾನೆದೆಲ್ಲ ತೋರ್ಸಿದ್ವಿ. ಇವಾಗ ಖುಷಿ ಅದೆಲ್ಲ ಬಾಯಲ್ಲೇ ಹೇಳಿದ್ರೆ ಗೊತ್ತಾಗಂಗಿಲ್ಲ, ಅನುಭವ ಇದ್ದವ್ರಿಗೆ ಗೊತ್ತಿರ್ತೈತಿ ಲೇಟ್ ಆಗಿ ಪಾಪ ಅದರಿಗೆ ಅಂತ. ನನ್ನ ವಯಸ್ಸಿಗೆ ಮದ್ವೆ ಆಗಿದ್ದಕ್ಕ ಲೇಟ್ ಅಂತಲ್ಲ, ನನಗಲ್ಲಿ ಬೋರ್ ಆಗೋ ಸಂಬಂಧ ಲೇಟ್ ಅಂತಿದ್ವಿ. 3 ವರ್ಷ ಯಾರಿಗಿ ಅದು ಅಷ್ಟು ಲೇಟನು ಅಲ್ಲ ಅದು. ನನ್ನ ಏಜಿಗಂತೂ ನನ್ನ ಏಜಿನವ್ರು ಇವಾಗ ಇವಾಗ ಇನ್ನೂ ಮದ್ವಿನೂ ಆಗಿಲ್ಲ, ಕಲ್ಯಾಕತ್ತಾರ, ಪ್ರೈವೇಟ್ ಶಾಲಿಗೆ ಹೋಗ್ತಾರ, ಕೇಳಕ್ ಹೋಗ್ತಾರ, ಕೆಲವೊಬ್ರು ಬ್ಯಾಂಕ್ನಾಗ ಅದಾರ, ಇನ್ನೂ ನೋಡ ಗಟ್ಟಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದು ಇದ್ರೊಳಗೆ ಅದಾರ ಅವ್ರ. ಆಲ್ಮೋಸ್ಟ್ ನನ್ಕಿನ ಮುಂಚೆ ಇದ್ದವ್ರು ನೋಡಿದ್ರ ಇವಾಗ ಅವ್ರ ಮಕ್ಳು ತಿರುಗಿ ದೊಡ್ಡವ್ರ ಅದಾರ. ಹಂಗೆ ನೋಡ್ರಿ, ಹೆಂಗ ಮದ್ವೆ ಆಗಿರ್ತಾವ ಹಂಗ ಇದು ಫುಲ್ ಖುಷಿ ಆಗ್ತೈತಿ. ದಯವಿಟ್ಟು ನನ್ ವಿಡಿಯೋ ನೋಡ್ರಿ, ನನ್ ವಿಡಿಯೋ ನೋಡ್ದಾರ ಆ ಅಂಗಡಿಗೆ ಹೋಗಿ ನೀವು ಕೂಡ ಖರೀದಿ ಮಾಡ್ರಿ. ನನಗೂ ಚಲೋ ಅನಿಸ್ತು. ಇನ್ನೊಂದ್ಸಲ ಏನಾದ್ರು ಬೇಕಾದ್ರೆ ನಾನು ಕೂಡ ಅಂಗಡಿಗೆ ಮತ್ತೊಂದ್ಸಲ ಹೋಗ್ತೀನಿ, ಅಲ್ಲಿ ಹೋದಾಗ ಪೂರಾ ಕ್ಲಿಯರ್ ಆಗಿ ವಿಡಿಯೋ ಮಾಡ್ಕೊಳಕ್ ಟ್ರೈ ಮಾಡ್ತೀನಿ ಅಂತ. ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು ನೋಡ್ರಿ. ಈ ವಿಡಿಯೋಕ್ಕೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕ್ತೀರಾ, ಪೇಜ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ಮತ್ತೊಂದಾಗದ ಸಿಗುಣಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. ನನ್ನ ಸೀರೆ ಹೆಂಗದ ಅನ್ನೋದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಬಾಯ್.